ಬಿಗ್ ಬಾಸ್ ಮುಗಿದ ಮೇಲೆ ನನ್ನ ಫಸ್ಟ್ ಸಿನ್ಮಾ ಇದು ತುಂಬ ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಸಿನಿಮಾ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಮೊನ್ನೆ ಟ್ರೈಲರು ಮತ್ತು ಸಿನಿಮಾನೆಲ್ಲ ಅಣ್ಣ ತೋರಿಸಿದ್ರು ಅದ್ಭುತವಾಗಿ ಸಿನ್ಮಾ ಬಂದಿದೆ ಭಾರಿ ಖುಷಿಯಾಗುತ್ತೆ ಕಾಮಿಡಿ ಕಿಲಾಡಿ ಮುಗಿಸಿದ ತಕ್ಷಣವೇ ಅಣ್ಣ ಆಫರ್ ಕೊಟ್ಟು ಈ ಸಿನಿಮಾ ನೀನು ಮಾಡಬೇಕು ಅಂದರು ನಾನು ಬಿಡೋ ಒಂದು ಎರಡು ಮೂರು ಪಂಚ್ ಹೊಡೆದು ನಗಸ್ಬಿಡೋಣ ಶಾಕು ರಿಯಾಕ್ಷನ್ ಎಲ್ಲ ಕೊಟ್ಟು ತಿಂದ್ಕೊಂಬಿಡೋಣ ಅಂದ್ಕೊಂಡು ಓದೆ ಸೆಟ್ಗೆ ಆದರೆ ಅದು ಹಂಗಲ್ಲ ಅದ್ರ ಆಪೋಸಿಟ್ ಕ್ಯಾರೆಕ್ಟ್ರ್ ಇದು ಏನು ಮಾಡಬೇಡಪ್ಪ ನೀವು ಸುಮ್ಮನೆ ನಿಂತ್ಕೋ ಅಂತ ಇದು ಯಾವ ಇದು ಹೆಂಗೆ ಆ್ಯಕ್ಟ್ ಮಾಡೋದು ನನಗೆ ಆ್ಯಕ್ಟ್ ಮಾಡೋಕೆ ಆ್ಯಕ್ಟ್ ಮಾಡಿ ಬಂದಾಗೆಲ್ಲ ಏ ನಾನೇನು ಆ್ಯಕ್ಟ್ ಮಾಡಿಲ್ಲ ಬಿಡು ಇದ್ರಲ್ಲಿ ಎಂದಿ ಅಭಿಗೆಲ್ಲ ಹೇಳೋದು ಅಭಿ ಏನಾದರೂ ಮಾಡೋದ್ನ ಅಂತ ಇಲ್ಲ ಮಗ ಚೆನ್ನಾಗಿ ಮಾಡಿಸೋರು ಎಂತ ಇವ್ರು ಅನ್ನೋದು ಆಮೇಲೆ ದೀಕ್ಷಿತ್ ಅಣ್ಣ ಹಂಗೆಲ್ಲ ಫೈಟು ಗೀಟು ಎಲ್ಲ ಹೊಡಿತಾರ ನೋಡಿದ್ರೆ ನಮ್ಮ ಸುಮ್ಮನೆ ತಾಂಡೋಗಿ ನಿಲ್ಸಿ ಡೈಲಾಗ್ ಹೇಳೋರು ಇದೇನು ಒಂದು ಶಾಕ್ ಇಲ್ಲ ರಿಯಾಕ್ಷನ್ ಇಲ್ಲ ಕಾಮಿಡಿ ಅಂತ ನಾನು ಒಂದು ಕಾಮಿಡಿನೂ ಮಾಡುತ್ತಿಲ್ಲ ಏನಾಯ್ತೈತಿ ಇಲ್ಲಿ ಅಂತ ನನಗೆ ಶಾಕು ಆಮೇಲೆ ಗೊತ್ತಾಯ್ತು ಒಂದು ಮಾತು ಹೇಳಿದ್ರು ಸಂತು ನೀನು ಕಾಮಿಡಿಲಿ ರಿಯಾಕ್ಷನ್ ಕೊಟ್ಟು ಶಾಕಿಂಗ್ ಕೊಟ್ಟು ಪಂಚ್ ಹೊಡೆದು ನಗ್ಸದ ಬೇಕಾಗಿಲ್ಲ ನಾನು ಏನು ಮಾಡ್ತೀನಿ ಅದನ್ನು ಮಾಡು ಅದಲ್ದೇ ನಿನ್ನೊಳಗಿರೋ ಒಬ್ಬ ಸಂತು ಹೊರಗಡೆಗೆ ಬರಬೇಕು ಆ ಕ್ಯಾರೆಕ್ಟ್ರು ಮಾಡಬೇಕು ಅಂತ ಅಂದರು ಅವಾಗ ನಾನು ಅದೊಂದು ಚಾಲೆಂಜಾಗಿ ತೊಗೊಂಡು ಅಣ್ಣ ಹೆಂಗೆ ಹೇಳ್ತಾರೆ ಅಂತ ಕೇಳ್ಕೊಂಡು ಆ ಸಿನಿಮಾನ ಮುಗಿಸ್ದೆ ಬಟ್ ಸಿನಿಮಾ ನೋಡಿದ್ಮೇಲೆ ಅನ್ನಿಸ್ತು ನಿಜವಾಗ್ಲೂ ನಾನು ಅಲ್ಲದೆ ಇರ್ತಕ್ಕಂಥ ಒಂದು ಪಾತ್ರನ ನಾನು ಅದೊಳಗೆ ಮಾಡಿದ್ದೀನಿ ಒಬ್ಬ ಅದ್ಭುತವಾದಂಥ ಗೆಳೆಯ ಒಬ್ಬ ಪ್ರಾಣ ಸ್ನೇಹಿತನ ಗೆಳೆಯ ಸಂತು ಕಾಮಿಡಿ ಮಾಡ್ದನೇ ಒಂದು ಸ್ನೇಹಿತನಾಗೂ ಕೂಡ ಒಂದು ಜೀವ ತುಂಬೋದು ಅಂತ ಅಣ್ಣ ಅವ್ರ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಆಮೇಲೆ ಶೂಟಿಂಗ್ ಸೆಟ್ಟಲ್ಲೂ ಅಷ್ಟೇ ದೀಕ್ಷಿತ್ ಅಣ್ಣ ಅವರ ಡೆಡಿಕೇಶನ್ ಮುಂದೆ ನಮ್ದೇನು ಅಲ್ಲ ಬಿಡಿ ನಾವೊಂದು ಅರ್ಧ ಗಂಟೆ ಒಂದು ಗಂಟೆ ಲೇಟಾಗಿ ಬಂದ್ರು ಅಣ್ಣ ಏನು ಬೇಜಾರು ಮಾಡ್ಕೋತಾ ಇರಲಿಲ್ಲ ಆಮೇಲೆ ಕಳ್ಸೋದು ಸ್ವಲ್ಪ ಲೇಟಾಗಿ ಕಳ್ಸೋರು ಲೇಟಾಗಿ ಬಂದಿದ್ಯಾ ಅಂತ ಆದ್ರೂ ಅವರ ಒಂದು ಡೆಡಿಕೇಶನ್ ಮೂರು ಶೇಡಲೇನೋ ಬರ್ತಾರೆ ಮೂರು ಸೇಡಲ್ ಅವಣ್ಣ ಸಿನಿಮಾ ಮೂರು ಸೇಡಲ್ ಅವ್ರೆ ಪಾಪ ಅದ್ಭುತವಾಗಿ ಆಕ್ಟ್ ಮಾಡೋರೆ ಒಂದು ಸೀನು ನಾನೇ ಫಸ್ಟ್ ಡೇ ಫಸ್ಟ್ ಶೂಟ್ ಅದು ಇಲ್ಲಿ ಬೆಂಗಳೂರಲ್ಲಿ ಸುಲಭ ಶೌಚಾಲಯ ಬೆಂಗಳೂರು ಸುಲಭ ಶೌಚಾಲಯದಲ್ಲಿ ಇವರು ಅದು ಹೆಂಗೆ ಅಂದ್ರೆ ಸುಮ್ಮನೆ ನಿಂತ್ಗಳಿಗೆ ಆಯ್ತಲ್ಲ ಅದು ತೊಳ್ದೆ ಎಷ್ಟು ವರ್ಷ ಆಗಿ ಆಯಿತು ಫುಲ್ಲು ಸ್ಮೆಲ್ಲು ಅಲ್ಲೇ ಮಲಗವ್ರೆ ಅವ್ರನ್ನ ಸುಮಾರು ರಿಟೇಕ್ ಆಗ್ತಾನೆ ಇದೆ ವಾಷಿಂಗ್ ಮಿಷಿನ್ಗೆ ಏನೂ ಇಲ್ಲ ಅಲ್ಲಿ ಅವ್ರನ್ನ ಏನ್ಸ್ಕೊಂಡು ಕರ್ಕಂಬರ್ಬೇಕು ಆ ಸೀನು ಎಷ್ಟು ಸಾರಿ ರೀಟೇಕ್ ಆದ್ರು ಅದೇ ರೀತಿ ಅವರು ಫುಲ್ ಕೋಪರೇಟ್ ಕೊಟ್ಕೊಂಡು ಆ ಸೀನ್ ಮುಗಿಸಿದ್ರು ಅವಾಗಲೇ ಅನ್ಸ್ಬಿಡ್ತಾರೆ ಎಂತ ಡೆಡಿಕೇಶನ್ ಆರ್ಟಿಸ್ಟು ಅಣ್ಣ ಅಂತ ಅಣ್ಣ ಅವ್ರಿಗೆ ನಿಜವಾಗ್ಲೂ ರಿಯಲಿ ಗ್ರೇಟ್ ಅಣ್ಣ ಅದ್ಭುತವಾಗಿ ಬಿಟ್ಟು ಬಂದಿದೆ ಪ್ರತಿ ಗಳನ್ನು ಕೂಡ ತುಂಬ ಫ್ಯಾಷನ್ ಆಗಿ ಇದು ಬರಬೇಕು ಬರ್ಬೇಕು ಅಂದ್ರೆ ಇದೇ ಥರ ಬರಬೇಕು ಅಂತ ಮಾಡವ್ರೆ ಅರುಣಣ್ಣ ಅರುಣ್ಣ ಒಳ್ಳೇದಾಗಬೇಕು ಯಾಕೆಂದ್ರೆ ಅಣ್ಣ ನಿನ್ನೆ ಒಂದು ಉದಾಹರಣೆ ಹೇಳಿದ್ರು ಮನೆ ಅನುಸರಿ ಹಾಕೊಂಡು ಆಂಕರಿಂಗ್ ಇದರಲ್ಲಿ ಒಬ್ಬ ಪ್ರೊಡ್ಯೂಸರು ಇಟ್ಕೊಂಡು ಸಿನಿಮಾ ಮಾಡೋದು ತುಂಬ ಕಷ್ಟ ಯಾಕೇಳಿ ಇಷ್ಟನ್ನು ತೆಗೆದು ಅದು ಆಸೆ ಅದೇ ಸಿನಿಮಾಕ್ಕೆ ಹಾಕ್ಬೇಕಾಗುತ್ತೆ ಅದೇ ಇಷ್ಟಿದ್ದಾಗ ಸ್ವಲ್ಪ ತೆಗ್ದು ಹಾಕಿದ್ರೂ ಏನು ಪ್ರಾಬ್ಲಮ್ ಆಗೋಲ್ಲ ಆ ಥರ ಇಷ್ಟು ಇಟ್ಕೊಂಡು ಬಂದು ಸಿನಿಮಾ ಮಾಡ್ತಿರೋದು ಇವರು ದೇವರನ್ನ ಇವ್ರಿಗೆ ಒಳ್ಳೇದಾಗಬೇಕು ಈ ಸಿನಿಮಾ ಒಳ್ಳೇದಾಗಿ ಗೆದ್ದು ಜನ ಥಿಯೇಟ್ರಿಗೆ ಬಂದು ಕೈ ಹಿಡಿದ್ರೆ ಇನ್ನಷ್ಟು ಸಿನಿಮಾಗಳು ಮಾಡೋವಂಥ ಒಂದು ಶಕ್ತಿ ಸಿಗುತ್ತೆ ದಯವಿಟ್ಟು ಈ ಸಿನಿಮಾ ಒಳ್ಳೇದಾಗಬೇಕು ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರ ಕಡೆ ಕೇಳ್ಕೊಳ್ಳೋದಿಷ್ಟೇ ಒಂದು ವಿಭಿನ್ನ ಪಾತ್ರ ಒಂದು ವಿಭಿನ್ನ ಶೈಲಿಯ ಲವ್ ಸ್ಟೋರಿ ಎರಡು ವರ್ಷಗಳಾದ್ಮೇಲೆ ಈ ತರ ಒಂದು ಅದ್ಭುತವಾದಂತ ಲವ್ ಸ್ಟೋರಿ ಬಂದಿಲ್ಲ ಅಂತ ಅನ್ಕೋತೀನಿ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಂದು ಅಷ್ಟೇ ಕಾಮಿಡಿ ಅಲ್ಲದೇ ಒಂದು ಅದ್ಭುತವಾದಂತ ಒಂದು ಸ್ನೇಹಿತನ ಪಾತ್ರ ಮಾಡಿದಿನಿ ದಯವಿಟ್ಟು ಬಂದ್ ನೋಡಿ ಥ್ಯಾಂಕ್ ಯು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಡೈರೆಕ್ಟ್ ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ